ಏ ಮಾತಾಡೋದೇ
ಹ್ಮ್ ಹ್ಮ್ ಹ್ಮ್
ನಂಜನಪ್ಪನ ಮಾಡಿದ್ದೆ.
ಮಾಡ್ತೀನಿ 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 ಎಲ್ಲರಿಗೂ ಎಲ್ಲರಿಗೂ ಮಾಡ್ತೀನಿ, ಎಲ್ಲರಿಗೂ ಮಾತಾಡಿಸ್ತೀನಿ.
ಎಲ್ಲರೂ ಮಾತಾಡಕಲ್ಲ.
ಹ್ಮ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಗಣಸಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ ಎ ಪಿ ಎಂ ಸಿ ಯಾರ್ಡಲ್ಲಿ, Ganasi A P M C ಯಾರ್ಡಲ್ಲಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ದನಗಳ ಸಂತೆ ಗಣಸಿ ಸಂತೆ, ಗಂಡು ಸಂತೆ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನ ಕೂಡ ಇರುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿ ಜನ ಬರ್ತಾರೆ, ಈ ಸಂತೆಯ ಭಾಗ ಆಗ್ತಾರೆ. ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ ಇಲ್ಲಿ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಅರೆ, ಏನ್ ಸಮಾಚಾರ? ಸಮಾಚಾರ?
ಎಲ್ಲ ಹೇಳ್ಬೇಕಪ್ಪ.
ಅರೆ, ಕಾಣ್ಲೇ ಇಲ್ಲ ನೀವು.
ಏ ಇಲ್ಲ, ಬರ್ತಾ ಇಲ್ಲ ಇವಾಗ.
ಹೌದಾ?
ಮೂರ್ನಾಲ್ಕು ವಾರದಿಂದ ಬಂದಿಲ್ಲ.
ಹೌದಲ್ಲ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದಾರೆ ಎರಡಕ್ಕೂ?
ವಾರ ವಾರ ಹೇಳ್ತಾ ಇದ್ವಿ ನಾವು ಕೇಳ್ತಾ ಇರ್ತೀವಿ.
ಹೇಳಿ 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 ಹೇಳಿ.
ಒಂದ್ ದನ ಮರಕಾಯಿಲ್ಲ ನಾವು, ಎಲ್ಲ ಕೇಳೋದೇ ಆಗುತ್ತೆ. ಹದಿನಾರುವರೆ ಹದಿನಾರುವರೆ
ಆ
ವ್ಯಾಪಾರ ಹದಿನಾರುವರೆ, ಹದಿನಾಲ್ಕು ಸಾವಿರ ಅದು ಕ್ಯಾಶ್
ಹೌದು, ಅದು ಅದು
ಅದು ಹದಿನಾರೇ
ಅಷ್ಟೇ.
ಹದಿನಾರೇನಾ? ಇಲ್ಲ, ನೀವು ಬೆಲೆ ಹೇಳ್ಬೇಕು.
ಅಲ್ಲ ಹೇಳ್ತೀವಿ.
ಏ ವ್ಯಾಪಾರ ವ್ಯಾಪಾರ ಎನಿ ಮೂಮೆಂಟ್ ಆಗುತ್ತೆ ಅಲ್ವಾ?
ಅದ್ರಲ್ಲೇನೈತಿ ಇರೋದು ಹೇಳಕ್ಕೆ?
ನಾವು ಬಂದ ತಕ್ಷಣ ವ್ಯಾಪಾರ ಆಗಲ್ಲ.
ಹೌದು, ಆಗಲ್ಲ.
ಮತ್ತೆ ಈ ಸಂತೆ ಯಾವಾಗಲ ಸೇರಿದ ಸಂತೆ ಆಗುತ್ತಾ ಅಲ್ವಾ? ಸ್ಮಾಲ್ ಸ್ಮಾಲ್ ಆಗಿ ದೊಡ್ಡದಾಗಿರೋದಲ್ವಾ? ಹಂಗಾಗಿ ಏನ್ ತೊಗೊಳಕ್ ಬಂದ್ರಿ?
ಏ ಸುಮ್ಮನೆ ಬಂದ್ವಿ ನೋಡೋಣ ಅಂತವ.
ನೋಡೋಣ ಅಂತ. ಹೌದಾ?
ಹ್ಞೂ ಹ್ಞೂ ಬೆಳಗ್ಗೆ ಬಂದ್ವಿ ನೋಡೋಣ ಅಂತವ.
ಬೆಳಗ್ಗೆ ಬಂದ್ರಾ ಅಲ್ವಾ? ಯಾಕೋ ಸಂತೆಗಳೆಲ್ಲ ಸಂತೆನೂ ಸುಮಾರೇ ಅಲ್ವಾ?
ಸುಮಾರ ಬಿಟ್ಟವ.
ಡೌನ್ ಡೌನ್ ಇನ್ನೊಂದು ತಿಂಗಳು ಕಳಿಬೇಕು, ಇನ್ನು ನಮ್ಮ ಎಲ್ಲ ಡೆವಲಪ್ ಆಗ್ಬೇಕು.
ಕೆ ಜಿ ಟೆಂಪಲ್ ಪರವಾಗಿಲ್ಲ ಸ್ವಲ್ಪ ಅಲ್ಲ. ಅದೇ ಯಾವ್ದೊಂದು ದೇವ್ರ ಗುಡ್ಡ ಜಾತ್ರೆ ಶುರು ಆಗ್ಬೇಕು.
ಈ ಹಬ್ಬ ಪಬ್ಬ ಎಲ್ಲ ಕಳೆದ್ಬಿಟ್ಟು
ಅದೇ ದೇವ್ರ ಗುಡ್ಡ ಅಲ್ಲಿಂದ ಜಾತ್ರೆ ಶುರು ಆಗುತ್ತೆ ದೀಪಾವಳಿಯಿಂದ ಅಲ್ವಾ?
ಸ್ಟಾರ್ಟ್ ಆಗ್ಬೇಕು.
ಹ್ಮ್ ಹ್ಮ್ ಇದು ನೋಡಿ ನೋಡಿ, ಹಾ ನೋಡಿ ನೋಡಿ.
ಆಗ್ಲಿ ತಾಳ್ರಿ, ಇನ್ನೇನ್ ಮಾಡ್ತೀವಿ. ಹ್ಞೂ ಮಾಡಿ ಡೇಟ್ ಡೇಟ್ ಹಾಕ್ಬಿಟ್ಟು ಹಾಕಿ ನೀವು.
ಓ, ಹಾಕ್ತೀನಿ ಹಾಕ್ತೀನಿ, ಖಂಡಿತ ಹಾಕ್ತೀನಿ.
ಅವ್ರೆ ಸಂತೆ ಇಂತ ಸಂತೆ ಇಂತ ದನಸೆ ಪರಿಚಯ ಮಾಡ್ತಾರೆ ಮಾರ ಮಾರ್ಕೆಟ್.
ನಮಸ್ಕಾರ, ಏನ್ ಸಮಾಚಾರ?
ಎರಡು ವರ್ಷ ವಾರ ವಾರ ಬರ್ತಿರ, ಏನು ಇದು ನಮ್ಮದು?
ಇಲ್ಲ ಇಲ್ಲ, ಏನ್ ಬೆಲೆ ಕಟ್ಟಿದ್ದೀರಿ ಎರಡಕ್ಕೆ?
ಎರಡು ಕಾಯಿ ಇಪ್ಪತ್ನಾಲ್ಕು.
ಇಪ್ಪತ್ತ ನಾಲ್ಕ? ಹ್ಮ್ ಹ್ಮ್ ಎಷ್ಟು ತಿಂಗಳು ಕರು ಇವೆಲ್ಲ?
ಇದು ಒಂದು ವರ್ಷದ ಎರಡು ತಿಂಗಳು.
ಒಂದು ವರ್ಷ. ಅದು ಅದು ಅಷ್ಟೇ ಅಲ್ವಾ?
ಅದು ಅಷ್ಟೇ, ಸೇಮ್ ಒಂದೇ.
ಹ್ಮ್ ಹ್ಮ್ ಮಳೆ ಬಂತಾ?
ಮಳೆ ಎಲ್ಲ ಸಹ ಇದೇ ಮಳೆ ನೋಡಿ,
ಇಲ್ವಾ? ಅಲ್ವಾ? ಬೇರೆ ಕಡೆ ಎಲ್ಲ ಮಳೆ ಆಗ್ತಿದೆ ಅಲ್ವಾ?
ನಮಗಿಲ್ವೇ.
ಇಲ್ಲ ಇರ್ಲಿ ಇರ್ಲಿ ಇರ್ಲಿ. ಗೌಡ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ? ಯಾವ ಬೆಲೆ ಇದು? ಏನೇನು?
ಇದು ಹದಿನ ಹನ್ನೆರಡು ಸಾವಿರ, ಇದು ಇಪ್ಪತ್ತೆರಡು ಸಾವಿರದ್ದು, ಅದೊಂದು ಆರು ಸಾವಿರ, ಅದೊಂದು ಹದಿನೈದು ಸಾವಿರ, ಮೂವತ್ತಾರು ಸಾವಿರದ್ದು.
ಹನ್ನೆರಡು ಸಾವಿರ. ಹಾಂ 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 ಹೌದಾ? ಹಾಂ.
ಅಭಿ ಅಭಿ ಇಲ್ಲ ಸಾಕಿಡಲ್ಲ, ಒಳ್ಳೇದಾತ ಮಗ. ಹೇಳಿದ ಏಳು ಸರಿ ಏನು ಮಾಡ್ತೀರಪ್ಪ? ಮತ್ತೆ ಬಹುತನ ಬಿಡೋ ಹಾಯಕ ಒಯ್ಯಕ್ಕಲ್ಲ ಗೊಂಬೆಲ್ಲ ಗುದ್ದಾಕ ನೋಡಿ.
ಯಾರು ನಿಮ್ಮ ಸ್ನೇಹಿತರು ಬರ್ಲಿಲ್ವಾ? ಇನ್ನೊಬ್ಬ ಸ್ನೇಹಿತರು ಬಂದಿರಲ್ವಾ?
ಇಲ್ಲ ಇಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ. ಅವ್ರು ಇಲ್ಲಿಗೆ ಬರಲ್ಲ ಜಾಸ್ತಿಯಾ, ಜೋಡ್ಗಟ್ಟಿಗೆ ಹೋಗ್ಬಿಡ್ತಾರೆ.
ಹ್ಮ್ ಬರಲ್ವಾ? ಈ ಕರು ನೋಡ್ತಾ ಇದ್ದೀರಾ ನೀವು ಅಲ್ವಾ?
ಹ್ಞೂ.
ಹ್ಮ್ ಹ್ಮ್.
ನಿಮ್ದು ಸಿದ್ದರಣ್ಣ ಇದು ಏನ್ ಹೇಳ್ತೀಯಾ?
ಹೋರಿ ಅಲ್ವಾ?
ಹೋರಿ.
ಹ್ಮ್, ಹೋರಿಕರ ಇಪ್ಪತ್ತೊಂದಾ? ಹಂಗಾರೆ ಇನ್ನೂ ಹಲ್ಲು ಬಂದಿಲ್ಲ ಅಲ್ವಾ? ಏನ್ ಒಂದ್ ವರ್ಷದ ಒಳಗಡೆ ಅಂತ ಕಾಣುತ್ತೆ. Correct correct. ಅದು ಅದು
ಅದು ಒಂದು ವರ್ಷದ ಒಳಗಡೆ.
ಹಾ, ರೇಟ್ ಅದು ಇಪ್ಪತ್ಮೂರು.
ಅದು ಇಪ್ಪತ್ತ್ ಮೂರು ಹೇಳ್ತೀನಿ.
ಪರವಾಗಿಲ್ಲ. ಇವರು ಅಂಥವ್ರು ಬೇಕು ಇವ್ರಿಗೆ, ಇಂಥವ್ರಿಗೆ. ಅದಕ್ಕೆ ಬಂದವ್ರು ನೋಡಕ್ಕವ್ರು. ತುಮಕೂರಿಂದ ಬಂದವ್ರು, ನವಣಕೆರೆಯಿಂದ ಬಂದು ತುಮಕೂರಿಗೆ ಬಂದು ಹಿಂಗ್ ಬಂದವ್ರು. ಗಾಡೀಲಿ ಬಂದ್ರ?
ಓಯ್ ಇಲ್ಲ, ನಮ್ದು ಇಲ್ಲೇ, ನಮ್ಗೆ ಹತ್ರ, ನೂರ ಹತ್ರ ಅಲ್ವಾ?
ಹತ್ರನಾ? ಹೌದಾ? ಸರಿ ಸರಿ. ಓ ಕರೆಕ್ಟ್ ಕರೆಕ್ಟ್. ನಾವು ತುಮಕೂರಿಂದ ಬರ್ಬೇಕು. ಹ್ಮ್ ಹ್ಮ್. ನಾವು ಬೆಳಗಿನ ಜಾವ ಐದು ಮುಕ್ಕಾಲಿಗೆ ಬಿಡ್ಬೇಕು.
ಹಾ
ಬೆಳಗಿನ ಜಾವ ಐದು ಮುಕ್ಕಾಲಿಗೆ ಮಡಿಕೇರಿ ಗಾಡಿಗೆ ಬಿಡ್ಬೇಕು. ಮಾಡಿರ್ಲಿಲ್ಲ, ಒಂದ್ ತಿಂಗಳಾಯ್ತು ಬಂದ್ ನಾನು ಈ ಕಡೆಗೆ. ಹ್ಮ್ ಅಲ್ವಾ ನೋಡಿ. ಹ್ಮ್ ಒಂದ್ ತಿಂಗಳ ಮೇಲೆ ಆಯ್ತು ನಾನು ಬಂದ್ ಈ ಕಡೆ.
ಹ್ಞೂ, ದೊಡ್ಡತ್ ಮಾಡೋಗೆ ಕಡೆ.
ಮಾಡ್ತೀನಿ ಮಾಡ್ತೀನಿ. ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರಾ? ಹೆಂಗಿದ್ದೀರಾ?
ಇವು ಐವತ್ತು ಸಾವಿರ ಹೇಳ್ತಾ ಇದೀವಿ.
ಐವತ್ ಸಾವಿರನಾ?
ಹಾ, ಬಿಡೋದು ಒಂದ ನಲವತ್ತೈದಕ್ಕೆ ಬಂದ್ರೆ
ಬಿಡೋದು ನಲವತ್ತೈದಕ್ಕೆ ಬಿಡ್ತೀರಾ? ಹ್ಮ್ ಹ್ಮ್. ಚೆನ್ನಾಗಿದಾವ್ರಿ,
ಚೆನ್ನಾಗಿವೆ, ಕೆಲಸ ಮಾಡಿವೆ.
ಗೊತ್ತಾಗ್ಬಿಡುತ್ತೆ. ವ್ಯಾಪಾರ ಆಗ್ಬೇಕಾಯ್ತು ಇಷ್ಟೊತ್ತಿಗೆ. ಅದೇ ಹೊರಗಿನ ಜನ ಯಾರು ಬಂದಿಲ್ಲ ಅಂತ ಕಾಣುತ್ತೆ ಅಲ್ವಾ?
ಆಗ್ಬೇಕಾಯ್ತು, ಗಿರಾಕಿ ಇಲ್ಲ.
ಹೊರಗಿನ ಜನ ಯಾರು ಬಂದಿಲ್ಲ ಅಂತ ಕಾಣುತ್ತೆ ಅಲ್ವಾ?
ಇಲ್ಲ, ಮಳೆ ಇಲ್ಲ ಅಂತ ಯಾರು ಬಂದಿಲ್ಲ.
ಹಾ, ಅದೇ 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 ಅದೇ. ಯಾಕೋ ಎಲ್ಲಾ ಸಂತೆಗಳು ಹಂಗೆ ಇದಾವಪ್ಪ ಅಲ್ವಾ?
ಹಾ, ಮಳೆ ಈಗ ನೆನ್ನಿಂದ ಒಂಚೂರು
ದೀಪಾವಳಿ ಕಳಿಬೇಕು, ದೇವ್ರಗುಡ್ಡೆ ಜಾತ್ರೆ ಶುರು ಆಗುತ್ತಲ್ವ, ಅಲ್ಲಿಂದ ಅಲ್ಲಿಂದ ಶುರು ಆಗ್ತವೆ ನೋಡಿ ಅಲ್ವಾ?
ಅಲ್ಲಿವರೆಗೂ ಇವು ಹಿಂಗ್ ಹಿಡ್ಕೊಂಬರಕ್ ಬಿಡೋರ ಎಷ್ಟೊತ್ತಿಗೆ
ಅಲ್ವಾ? ದೇವ್ರ ಗುಡ್ಡ ಹ್ಞೂ ಅಲ್ಲೇ ಇಟ್ಕೊಂಬಿಡ ನಿಮ್ಮನ್ನ ಅಲ್ವಾ?
ದಾರಿಲೇ ಹಿಡ್ಕೊಬಿಡೋರು ಇವ.
ಹ್ಮ್, ದೇವ್ರ ಗುಡ್ಡ ಇದೆಯಲ್ಲ, ಜಾತ್ರೆ ಅಲ್ಲಿಂದ ಶುರು ಆಗುತ್ತೆ ದೀಪಾವಳಿ ಕಳೆದಾದ್ಮೇಲೆ. ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಅಣ್ಣ ಬರ್ರಿ ಇಲ್ಲಿ.
ಏನ್ ಗೌಡ್ರ, ಚೆನ್ನಾಗಿದ್ದೀರಾ?
ಹಾಂ,
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಅರವತ್ತೈದು.
ಅರವತ್ತೈದು. ಹೋರಿಕರನ?
ಹಾಂ, ಹಸಿ ಮೊಳಕೆ.
ಅಲ್ಲೂ ಓ ಪರವಾಗಿಲ್ಲ.
ಅಲ್ಲಿ ಎರಡಲ್ಲಿ ನಾಲ್ಕು.
ನಾನು ಬಹಳ ದಿನ ಆಗಿದ್ದು ಒಂದು.
ಹ್ಞೂ.
ಚೆನ್ನಾಗಿದ್ದೀರಾ?
ನಿಂತ ದನ ಜನ
ಎತ್ತ ಹಿಡ್ಕೊಂಡಿದ್ರೆ ಕಣ ಪಿಲ್ಲಿತ್ತು. ನೀನ್ ಹೇಳಿದ್ದೆ ನಾವು ಅದೇನೂರು ಹಸಿಂದು ಹೊಸ ತರ ತಂದು.
ಯಾರೋ ಗೊತ್ತಾಗ್ಲಿಲ್ಲ.
ನಮ್ಮವ
ಏನ್ ಬೆಲೆ ಕಟ್ಟಿರ ಸರ್?
ಇವು ಎಂಬತ್ತೈದು.
ಎಂಬತ್ತೈದು. ಹೋರಿಕರನ?
ಹೋರಿಕರ.
ಹ್ಮ್ ಹ್ಮ್ ಇನ್ನು ಅಲ್ಲೂ?
ಇಲ್ಲ ಇಲ್ಲ.
ಓ, ಏನು ಒಂದು ಒಂದೂವರೆ ವರ್ಷ ಅಲ್ವಾ? ಹಾ,
ಹ್ಮ್.
ಏನ್ ಸಂತೆ ಸ್ವಲ್ಪ ಸುಮಾರಿದೆ
ಸಂತೆ ಸುಮಾರು, ವ್ಯಾಪಾರ ಎಲ್ಲ ಮುಗೀತು, ಸೀಸನ್ ಇಲ್ಲ.
ಬರಲ್ವಾ? ಅಲ್ವಾ? ಹೆಂಗೋ ಶುರು ಆಗ್ಬೇಕೀಗ.
ಸೀಸನ್ ಶುರು ಆಗ್ಬೇಕು.
ದೀಪಾವಳಿ ದೀಪಾವಳಿ ಶುರು ಆದ್ರೆ
ದೀಪಾವಳಿ ಕಳಿಬೇಕು, ಎರಡ್ ತಿಂಗಳು
ಇನ್ನೊಂದು ಎರಡು ತಿಂಗಳು ಕಳಿಬೇಕು.
ದೀಪಾವಳಿ ಶುರುವಾದ್ರೆ ದೇವರಗುಡ್ಡ ಜಾತ್ರೆ ಅಲ್ಲಿಂದ ಶುರು ಆಗುತ್ತೆ.
ಕಳಿಬೇಕು. ಎರಡ್ ತಿಂಗಳ ತನಕ ವ್ಯಾಪಾರ ಡೌನ್.
ಹ್ಮ್ ದೇವರಗುಡ್ಡ ಜಾತ್ರೆಯಿಂದ ಶುರು ಆಗುತ್ತೆ.
ಹಾ.
ಆಮೇಲೆ ಜೋಡಗಟ್ಟೆ ಸ್ಟಾರ್ಟ್ ಆಗುತ್ತೆ ಅವಾಗ. ನಮ್ಗೆಲ್ಲ ಕರೀತಾರೆ ದೇವರಗುಡ್ಡಕ್ಕೆ, ನಾವು ಹೋಗ್ತೀವಿ ಅವಾಗ. ಅದೇ ಫಸ್ಟ್ ಜಾತ್ರೆ, ಕರ್ನಾಟಕದ ಫಸ್ಟ್ ಜಾತ್ರೆ ಅಲ್ಲಿ ಶುರು ಆಗುತ್ತೆ ದೇವರಗುಡ್ಡ, ರಾಣೆಬೆನ್ನೂರು.
ಹ್ಮ್ ಹ್ಮ್. ಹಾ.
ಹ್ಮ್ ಇವು ನಿಮ್ಮವೇನಾ?
ಅವು ಬೇರೆ.
ಬೇರೆ ಏನ್ ಬೆಲೆ ಕಟ್ಟವ್ರೆ ಗೊತ್ತಾಗ್ಲಿಲ್ಲ.
ಇವು ಒಂದ್ ಅರವತ್ತೈದು ಸಾವಿರ.
ಅರವತ್ತೈದಕ್ಕ? ಹ್ಮ್ ಈ ಹೊರಗಡೆನಾ?
ಹಾ, ಓರಿ ಓರಿ ಓರಿ.
ಇವು ಹೊರಿನ ಹೊರಿಕರನ? ಹೊರಿ ಹೊರಿ. ಇವು ಒಂದು ವರ್ಷ ಒಳಗಡೆನೆ ಅಲ್ವಾ?
ಹ್ಮ್ ಹ್ಮ್.
ಹ್ಮ್ ಮಳೆ ಕಡಿಮೆನೆ ಅಲ್ವಾ ಈ ಕಡೆ?
ಮಳೆ ಪರವಾಗಿಲ್ಲ ಬಂದೈತೆ ನಿನ್ನೆ.
ಪರವಾಗಿಲ್ವಾ? ಹಾ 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 ಹಾ
ಮಳೆ ಪರವಾಗಿಲ್ಲ. ಈಗೆಲ್ಲ ಮಿಷಿನ್ಗಳು ಬಂದು ಓರಿಗೆ ಬೇಡಿಕೆ ಕಡಿಮೆ ಆಯ್ತು.
ಕಡಿಮೆ ಆಯ್ತಾ? ರಾಗಿ ಹಾಕ್ತಾರೆ ಈ ಕಡೆ?
ಹಾ, ರಾಗಿ ಜೋಳ.
ಹ್ಮ್ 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 ಚೆನ್ನಾಗಿದ್ದಾವೆ.